ನೋಡು, ನಾನು ತಾಳ್ಮೆಯಿಂದ ಮಾತಾಡ್ತಾವ್ನಿ, ನೀನು ತಾಳ್ಮೆಯಿಂದ ಕೇಳ್ಕೊಂಡು ಫಸ್ಟ್ ಯಾವ ಊರ ಯಾರ ಮನೆ ತಗೊಂಡ್ ಬಂದಿದೆ ಅಂತ ತಿಳ್ಕೊಂಡು ಮಾತಾಡು.
ಹಾಂ,
ನನಗೂ ರೈಸ್ ಆದ್ರ ನಾನು ಅದಕ್ಕಿಂತ ಹೆಚ್ಚಾಗಿ ಮಾತಾಡ್ತೀನಿ, ಗೊತ್ತಾಯ್ತಾ? ಮುಚ್ಕೊಂಡು ಫೋನ್ ಮಾಡ್ಗು.
ಮುಚ್ಕೊಂಡು. ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಶಿವು ಅನ್ನೋರು ಮೆಸೇಜ್ ಕಳಿಸ್ಯಾರೆ, ಸರಸ್ವತಿ ಅಂತ ಅವರ ವೈಫ್ ಅಂತೆ, ಸಖತ್ತಾಗಿ ಟ್ರ್ಯಾಪ್ ಮಾಡಿ ಸುನೀಲ್ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನೀವು ಕೂಡ ಡೀಲ್ ಕಳಿಸ್ತೀರ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕು ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ ಸಮೇತ ಟೈಪ್ ಮಾಡಿ ನೀವು ನಾನು ಕಳಿಸ್ಕೊಟ್ರೆ ನಾನು ಅವ್ರಿಗೆ ಟ್ರ್ಯಾಪ್ ಮಾಡ್ತೀನಿ, ಕಾಗೆ ಹಾರಿಸ್ತೀನಿ. ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ RJ sunil ಅಫಿಷಿಯಲ್ ಅಂತ ನಾನಿದ್ದೀನಿ, ಇಲ್ಲಿಗೆ ಹೋಗಿ ನೀವು ನನ್ನ ಫಾಲೋ ಮಾಡ್ಬೋದು. ಹಾಗೆ ಫೇಸ್ಬುಕ್ಕಲ್ಲೂ ಕೂಡ RJ sunil mysore ಅಂತ ಇದ್ದೀನಿ, ಇಲ್ಲಿಗೆ ಹೋಗಿ ನೀವು ನನಗೆ ಲೈಕ್ಸ್ ಕೊಡಿ. ಹಾಗೆಯೇ ಯೂಟ್ಯೂಬಲ್ಲಿ ಗೊತ್ತೇ ಇದೆ ಅಲ್ವಾ, R J Sunil prank calls ಅಂತಿದೆ, ಇಲ್ಲಿಗೆ ರೆಡ್ ಕಲರ್ ಕಾಣಿಸುತ್ತಲ್ಲ ಈ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣಿಸುತ್ತಲ್ಲ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ಮೊದಲು ನೋಡ್ಬೋದು. ರೈಟ್, ನಾವು ಬನ್ನಿ ಕಾಲ್ ಮಾಡುವ ಸರಸ್ವತಿ ಅವ್ರಿಗೆ.
ಹಲೋ, ಯಾರು?
ಹಲೋ, ಇದ್ಯಾರು ಮೇಡಮ್, ಸರಸ್ವತಿ ಅವರ ಮಾತಾಡೋದು?
ಕೊಡ್ತೀನಿ.
ಮಮ್ಮಿ. ಹಲೋ
ಹಲೋ,
ಹಲೋ, ಯಾರು?
ನಾನು ಇಲ್ಲಿ ಮಂಜು ಮಾತಾಡ್ತಾ ಇರೋದು.
ಯಾವ ಮಂಜುನ ಹೇಳಿ?
ಹೇಳ್ತೀನಿ, ಇದ್ಯಾಕೆ ಇದು ನೀವು ವಾಪಸ್ ಕೊಟ್ಟು ಕಳಿಸಿದ್ರಲ್ಲ ಕ್ಯಾಲೆಂಡ್ರ್ನಲ್ಲಿ, ಯಾಕವ ನೀವು?
ಹಲೋ.
ಹಾಂ ಅಕ್ಕ ಕೇಳ್ತಾ ಇದೆಯಾ?
ಹಾಂ, ಇವಾಗ ಕೇಳಿಸ್ತದೆ ಹೇಳಿ, ಒಳಗಡೆ ಕೇಳಿಸ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಸರಸ್ವತಿ ಅವರಾ?
ಹಾಂ, ನೀವ್ಯಾರು ಹೇಳಿ?
ಅಕ್ಕ ಮಂಜ ಮಾತಾಡ್ತಾ ಇರೋದು. ಇದೇನಿಕ್ಕಕ್ಕ ಇಲ್ಲಿ ಇದು ಇದೇನ ನೀವು ಮಕ್ಕಳ ಮೇಲೆ ಹೊಡೆದಂಗೆ ಇಲ್ಲಿ ಕ್ಯಾಲೆಂಡ್ರು ಬೇಡ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ದೀರಂತೆ ವಾಪಸ್ಸು, ಏನಾಯ್ತಕ್ಕ?
ಹಾಂ ಹೇಳಿ. ಎಲ್ಲಿ ನಾನು ಯಾವ ಕ್ಯಾಲೆಂಡ್ರ್ ಬೇಡ ಅಂದ್ಬಿಟ್ಟು ಹೇಳಿ ಕಳ್ಸಿದ್ದಾನು?
ಏ ಅಕ್ಕ ನಿಮ್ಮ ಕೈ ಮುಗಿತೀನಿ ಅಕ್ಕ, ಇಲ್ಲಿ ಸುಮ್ಮನೆ ಎಲ್ಲರ ಮುಂದೆ ಅವಮಾನ ಮಾಡಬೇಡಿ, ದಯವಿಟ್ಟು ವಾಪಸ್ ಬಂದು ತಗೊಂಡು ಹೋಗಿ ನೀವು.
ಮಾವ. ಹಲೋ,
ಹಲೋ,
ಹೇಳಿ,
ಇಲ್ಲಿ ಕ್ಯಾಲೆಂಡ್ರು ಕೊಡಮ್ಮ ಅಂತ ಬಂದಿದ್ದೋ ಮನೆ ತವ ನಾವು.
ಯಾರು ನೀವು ಅಂತ ಫಸ್ಟ್ ಹೇಳಿ.
ಹೇಳ್ತೀನಿ, ಸರಸ್ವತಕ್ಕ ಮನೆಯಲ್ಲಿ ಇಲ್ಲಿ ಇಲ್ಲ, ನನಗೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿದೇ ಇದು ಕ್ಯಾಲೆಂಡ್ರ್ ಫೋಟೋ ಇರೋದು ಬೇಕು, ಬೇರೆದು ಗಣಪತಿದು ಇದ್ರೆ ಬೇಡ ಅಂದ್ಬಿಟ್ಟು ಕೊಟ್ಟು ಕಳ್ಸೋರಲ್ಲ, ಇದ್ಯಾಕೆ?
ಸರಸ್ವತಿ ಅಕ್ಕ ಅಂದ್ರೆ ಸರಿ, ನೀವು ಮಂಜು ಅಂದ್ರೆ ಇಲ್ಲಿ ಯಾರು ಅಂತ ಹೇಳಿ, ಯಾವ ಊರವರು ಏನು ಅಂತ.
ದಯವಿಟ್ಟು ಅಕ್ಕ, ನಿಮಗೆ ದೇವ್ರ ಅಂದಮೇಲೆ ಎಲ್ಲನೂ ಒಂದೇ, ಅದು ಬೇ ಆ ದೇವ್ರು ಬೇಡ ಈ ದೇವ್ರು.
ಅಲ್ಲ ದೇವರು ಅಲ್ಲ, ಒಂದು ನಿಮಿಷ, ಮನೆ ತನಕ ಕ್ಯಾಲೆಂಡ್ರ್ ಯಾರು ತಗೊಬಂದಿರೋ ಸರ್ಸು?
ಹ್ಞೂ, ಒಂದು ನಿಮಿಷ.
ನಮ್ಮ ಮನೆ ಹತ್ರ ಯಾರೂ ತಗೊಬಂದಿಲ್ಲ. ನೀವು ನಂಬರ್ ಯಾರಿಗೆ ಮಾಡಿದ್ದೀರಾ ಫಸ್ಟ್ ನೋಡ್ಬಿಟ್ಟು ಆಮೇಲೆ ಮಾತಾಡಿ, ಸರಿನಾ? ಇದು ಅರ್ಧನಳ್ಳಿ, ನೀವು ಯಾವ ಊರು?
ಯಾವ ಹಳ್ಳಿಗಾದರೂ ದೇವ್ರು ದೇವರೇ ಅಲ್ವಕ್ಕ, ಆ ದೇವ್ರು ದೊಡ್ಡದು ಈ ದೇವ್ರು ಚಿಕ್ಕದು ಅಂತ.
ಯೋ ನೋಡು, ನಾನು ತಾಳ್ಮೆಯಿಂದ ಮಾತಾಡ್ತಾವ್ನಿ, ನೀನು ತಾಳ್ಮೆಯಿಂದ ಕೇಳ್ಕೊಂಡು ಫಸ್ಟ್ ಯಾವ ಊರ ಯಾರ ಮನೆ ತಗೊಂಡ್ ಬಂದಿದೆ ಅಂತ ತಿಳ್ಕೊಂಡು ಮಾತಾಡು.
ಹಾಂ,
ನನಗೂ ರೈಸ್ ಆದ್ರ ನಾನು ಅದಕ್ಕಿಂತ ಹೆಚ್ಚಾಗಿ ಮಾತಾಡ್ತೀನಿ, ಗೊತ್ತಾಯ್ತಾ? ಮುಚ್ಕೊಂಡು ಫೋನ್ ಮಾಡ್ಗು.
ಮುಚ್ಕೊಂಡು ಬಿಡ್ತೀವ ಇಷ್ಟು ಹೇಳಿದ್ಮೇಲೆ. ಹಲೋ,
ಇರಿ ಸರ್, ಕೊಡ್ತೀನಿ ಸರ್.
ಕೊಡಿ.
ಏ ಬಾಯ್ಲಿ ಸರ್, ಸೊ ಏನ್ ಮಾಡಿದೆ ನೀನು? ಯಾರ ಜೊತೆ ಏನ್ ಮಾತಾಡಿದೆ?
ಯಾವ ಜೊತೆ ಏನು ಮಾತಾಡಿಲ್ಲ,
ಇರೋ ಕೊಡ್ತೀನಿ ಮಾತಾಡಿ ಸರ್, ಕೊಡ್ತೀನಿ ಮಾತಾಡಿ.
ಕೊಡಿ ಕೊಡಿ.
ಹಲೋ,
ಯಾವನ್ಗೆ ನೀವು ಮುಚ್ಕೊಂಡು ಫೋನ್ ಮಡಗು ಅಂತ ಅಂದಿದ್ದು? ಹಾಂ,
ಯಾರ ಗೊತ್ತೈತೆ ಇಲ್ಲ ಹಂಗ ಮಾವ ನೋಡಿದ್ರೆ. ಹಲೋ
ಬಂದರೆ ಗಾಳಿ ಗಾಳಿ ಬಿಡಿಸ್ಬಿಡ್ತೀನಿ, ಹಿಡ್ದಿರ ಗಾಳಿಯ. ಏನು ಯಾವನ್ಗೆ ಏನು ಮಾತಾಡಿದ್ದು ನೀವು?
ಅಂತ ರೈಸ್ ಆಗಲ್ವಾ ಸರ್ ನೀವು?
ಓ,
ಸರಸ್ವತಿ ಅನ್ನೋರ ಕ್ಯಾಲೆಂಡರ್ ಕೊಟ್ ಕಳ್ಸಿನಿ, ಯಾವ ದೇವ್ರಾದ್ರೇನ ಪೂಜೆ ಮಾಡಿ ಅಂದ್ರ ಮನೆ ಹತ್ರ ಕ್ಯಾಲೆಂಡರ್ ತಗೊಂಡ್ ಯಾರು ಬಂದಿಲ್ಲ. ಹಂಗೆಲ್ಲ ಮಾತಾಡಿದ್ರೆ ಕೋಪ ಬರಲ್ವಾ? ಮಧ್ಯ ನಾವು ಬಿ ಪಿ ರೈಸ್ ಆಗೋರು, ಅದಕ್ಕೆ ಹಂಗ್ ಮಾತಾಡುದು. ಸಾರಿ
ರೈಸ್ ಆಗಲಿ ಅಂತಲೇ ಮಾತಾಡಿದ್ದು. ಅವರ ಶಿವು ಅವ್ರ ನಂಬರ್ ಕೊಟ್ಟು ಸರಸ್ವತಿ ಅವ್ರಿಗೆ ಕಾಗೆ ಆರಿಸಿ ಅಂತ ಹೇಳಿದರು, ಅದಕ್ಕೆ ಕಾಲ್ ಮಾಡಿದ್ದು ನಾವು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರ್, ಸಾರಿ ಸರ್, ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ ಸರ್, ಸಾರಿ
ಆಯಿತು, ಓಕೆ ಕಣಮ್ಮ.
ಸರ್ ಹಲೋ ಸರ್, ತುಂಬಾ thanks sir.
Okay okay Shivu ಅವರೇ, thank you.
Okay sir.
sir. ನಾವ್ ನಿಮ್ದು ಇದೆಲ್ಲ ನೋಡ್ತಾ ಇರ್ತೀವಿ, ಚೆನ್ನಾಗ್ ಪ್ರಾಂಕ್ ಮಾಡ್ತಿದಾರ
ಅಯ್ಯೋ, ನಂದು ಇದೆಲ್ಲ ನೋಡ್ತೀನಿ ಅಂದರೆ ಏನವ ಇದು ಹಿಂಗೆ ಮಾತಾಡ್ತೀರಿ ಫೋನಲ್ಲಿ?
ಸರ್. ನಿಮ್ದು ಫಂಕ್ಷನ್ ನಡೆಸ್ಕೊಡ್ತೀರಲ್ಲ, ಯೂಟ್ಯೂಬ್ ಅದನ್ನೆಲ್ಲ ನೋಡ್ತಾ ಇರ್ತೀವಿ
ಅದನ್ನೇ ನೀವು ಅಂದವಾಗಿ ಬಿಡಿಸಿ ಹೇಳಿದ್ರೆ ನಮಗೂ ಸಮಾಧಾನ ಆಯ್ತದೆ, ಇಲ್ಲಾಂದರೆ ಡಚಕನ್
ಸರ್. ಹೆಂಗಂದ್ರ ನಂಗ ನಮ್ಮ ನಮ್ಮೂರಲ್ವ ಮಂಜಣ್ಣ ಅಂತ ಅವ್ರ ಪೊಲೀಸ್ ಮಂಜಣ್ಣ ಅವ್ರು, ಅವ್ರ ವಯಸ್ಸು ಅಂತ ತಿಳ್ಕೊಂಡಿ
ನೋಡಿ ಹೆಂಗೆಂಗೋ ಅನ್ಕೊಂಡು ನೀವು. ಹ್ಞೂ, okay, thank you thank you.
sir. Thank you sir. ಸರಿ ಸರ್.
ವೆಲ್, ಸೂಪರ್ ಆಗಿರೋ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
R J Sunil prank calls.